Hi friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಹಿಂದಿನ ದಿವಸ ನೈಟೇ ಎಲ್ಲ ಬಾಗಿಲೆಲ್ಲ ತೊಳ್ಕೊಂಡಿದ್ರಿ, ಮತ್ತೆ ಇನ್ನೊಂದು ಸತಿ ಎಲ್ಲ ಕ್ಲೀನಾಗಿ ಮಾಡಿ ಎಲ್ಲ ತೊಳ್ಕೊಂಬಿಟ್ಟಿರಿ ಹಿಂದಿನ ದಿವಸ. ಇವಾಗೆಲ್ಲ ಕ್ಲೀನಾಗೆಲ್ಲ ತೊಳ್ಕೊಂಡು ಇನ್ನೊಂದು ಸತಿ ನಮ್ಗೆ ಅಷ್ಟು ಚೆನ್ನಾಗಿ ರಂಗೋಲಿ ಬಿಡೋಕ್ಕೆ ಬರಲ್ಲ, ಆಡ್ಕೋಬೇಡಿ ಏನು ಹಿಂಗೆ ರಂಗೋಲಿ ಬಿಟ್ಟಿದ್ದಾರೆ ಅಂತ ಹೇಳಿ ಚಿಕ್ಕದಾಗಿ ರಂಗೋಲಿ ಬಿಟ್ಟು ಹೇಗೆ ಕಾಣಿಸ್ತಾ ಇದೆ ಅಂದರೆ ಕಮೆಂಟಲ್ಲಿ ತಿಳಿಸಿ. ಹೊಸಗೆಲ್ಲ ಕುಂಕುಮ ಇಟ್ಟು ಬಾವಿನ ಇದು ಮಾವಿನ ಸೊಪ್ಪು ಬೇವಿನ ಸೊಪ್ಪನ್ನೆಲ್ಲ ತೋರಣ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಇದೆಲ್ಲ ನಮ್ಮ ಅತ್ತೆ ಕಟ್ಟಿರೋದು, ನಾನು ಹೆಲ್ಪ್ ಮಾಡಿದೆ ಅಷ್ಟೇ. ನಮ್ಮ ಅತ್ತೆ ಸ್ನಾನ ಮಾಡೋಕ್ಕಂತ ಹೋದರು. ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ಕ್ವಿಕ್ಕಾಗಿ ನಾನು ಹೋಗಿ ಕಸ ಮಾಡಿ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ಬಂದೆ. ಇವಾಗ ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡೋಣ ಅಂತ ಹೇಳಿ ಹೂರ್ಣನ ರೆಡಿ ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು ಅಂತ ಹೇಳಿ ಬೇಡ ವೀಡಿಯೋ ಮಾಡಬೇಡ ಈಗ ಅಂತ ಹೇಳಿದ್ರು. ಆದರೂ ಮಾಡ್ತಾಯಿದ್ರು ಅಂತ ಹೇಳಿ ಬೈತಾಯಿದ್ದೆ ಅಷ್ಟೇನೆ. ಹಾಗೆ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟು ಬಂದು ನಾನು ಸ್ವಲ್ಪ ಕೂದಲನ್ನ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಕೂದಲನ್ನೆಲ್ಲ ಡ್ರೈ ಮಾಡಿಕೊಂಡೆ. ಹಾಗೆ ಕ್ಲಿಪ್ ಹಾಕ್ಬಿಟ್ರೆ ಸ್ವಲ್ಪ ಬಿಸಿಲಿಗೆ ಒಣಗೋಗುತ್ತೆ ಅಂತ ಹೇಳಿ ಹಾಗೆ ಕ್ಲಿಪ್ ಹಾಕೋಣ ಅಂತ ಹೇಳಿ ಬಿಟ್ಟಿದ್ದೆ. ಈ ಇವತ್ತಿನ ವೀಡಿಯೋ ಫುಲ್ಲು ಹೇ ತೋರಿಸ್ತೀನಿ ನಮ್ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ಹೇಳಿ. ಆಲ್ರೆಡಿ ಅಡುಗೆನೆಲ್ಲ ಮಾಡಿದ್ದಾರೆ ನೋಡಿ. ಇಲ್ಲಿ ಕಾಳುಗೊಜ್ಜು ರೆಡಿಯಾಗಿದೆ. ಹಂಗೆ ಸ್ವಲ್ಪ ಎತ್ತಿ ತೋರಿಸಿದ್ದೀನಿ. ಕಾಳುಗೊಜ್ಜು ಮತ್ತು ಒಬ್ಬಟ್ಟು ಸಾಂಬಾರು, ಹಬ್ಬದ ದಿವಸ ಏನೇನು ಮಾಡ್ತಾರೆ ಅದೆಲ್ಲ ಮಾಡಿದ್ದೀರಿ. ಇಲ್ಲಿ ಕಾಯಿ ಹಾಲು ಮಾಡ್ಕೊಂಡಿದ್ದೀರಿ. ಹಾಗೆ ಇಲ್ಲಿ ಒಬ್ಬಟ್ಟನ್ನ ಮತ್ತೆ ತಟ್ತಾಯಿದ್ರು. ಅಲ್ಲಿ ರೈಸು ಕೂಡ ರೆಡಿಯಾಗಿದೆ. ಇನ್ನೇನು ಎಡೆ ಇಡಬೇಕು ಅಷ್ಟೇ ನಮ್ಮ ಮಾವನಿಗೆ. ಇಲ್ಲಿ ನೀರು ಇಟ್ಕೊಳ್ಳೋಕ್ಕೆ ಸ್ನಾನಕ್ಕೆ ನೀರು ಇಟ್ಕೊಂಡಿದ್ದಾರೆ. ಹಂಗೆ ನೋಡಿ ಪಾತ್ರೆ ಎಲ್ಲ ಎಷ್ಟಿದೆ, ಆಮೇಲೆ ತೊಳೆಯೋಣ ಅಂತ ಹೇಳಿ ಫುಲ್ಲು ಸ್ವೆಟ್ ಆಗ್ತಾಯಿದೆ. ತುಂಬ ಸೆಕೆ ಅಂದರೆ ಸೆಕೆ. ನನ್ನ ತಂಗಿ ನೋಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಆಲ್ರೆಡಿ ಅವಳು ಸ್ಯಾರಿ ವೇರ್ ಮಾಡಿದ್ಲು. ನಾನು ಸ್ಯಾರಿ ವೇರ್ ಮಾಡೋಕ್ಕೆ ವೇರ್ ವೇರ್ ಮಾಡೋಕ್ಕೂ ಪೇಷನ್ಸ್ ಏನಿರಲಿಲ್ಲ ನನಗೆ. ನಾನು ಮಾಮೂಲಿ ಹೆಂಗೆ ಮನೆ ಹತ್ರ ಡ್ರೆಸ್ ಹಾಕ್ಕೊತೀನೋ ಅದೇ ಡ್ರೆಸ್ಸಲ್ಲಿದ್ದೆ. ನನ್ನ ತಂಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಅವಳೆಲ್ಲ ಪೂಜೆ ಮಾಡಿದ್ಲು, ಇದು ಸಾಂಬ್ರಾಣಿ ಹಚ್ತಾ ಇದ್ಲು ಅಂತ ಹೇಳಿ ಆವಾಗ ಹೋಗಿ ವೀಡಿಯೋ ಮಾಡಿಕೊಂಡೆ. ಪಾತ್ರೆ ತೊಳಿತಾ ಇದ್ದೆ ನಾನು, ಆವಾಗ ಹೋಗಿ ವೀಡಿಯೋನ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಅವಳೇ ಅಲಂಕಾರ ಎಲ್ಲ ದೇವ್ರ ಮನೆಗೆ ಅವಳೇ ಮಾಡಿರೋದು. ಯಾವಾಗೂ ನಮ್ಮ ಅತ್ತೆ ಮಾಡ್ತಾಯಿದ್ರು ಒಂದು ಸತಿ, ಈ ಸತಿ ಅವಳೇ ಕ್ಲೀನಾಗಿ ಎಲ್ಲನೂ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದ್ದಾಳೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ದೇವ್ರ ಮನೆ ನಮ್ಮದು. ನನಗೆ ದೇವ್ರ ನಮ್ಮ ಮನೇಲಿ ದೇವ್ರ ಮನೆಯೇ ನಂಗೆ ತುಂಬ ಇಷ್ಟ. ದೊಡ್ಡದಾಗಿದೆ ಅಲ್ವಾ, ತುಂಬ ಇಷ್ಟ ಆಗುತ್ತೆ ನನಗೆ ಹೇಳಿ. ನೋಡಿ ಇಲ್ಲೂ ಕೂಡ ತೋರಣ ಎಲ್ಲ ಕಟ್ಟಿದ್ರಿ ಬೆಳಗ್ಗೆನೇ ಎದ್ದು. ಆಲ್ಮೋಸ್ಟು ಒಂದು ಟ್ವೆಲ್ ಟ್ವೆಲ್ ತರ್ಟಿ ಅಷ್ಟೊತ್ತಿಗೆಲ್ಲ ಎಡೆ ಇಡಬೇಕು. ಈ ಹಬ್ಬಕ್ಕೆ ಮಾತ್ರ ನಾವು ಬೆ ಮಧ್ಯಾಹ್ನನೇ ಎಡೆ ಇಟ್ಬಿಡ್ತೀರಿ. ಈ ಮಿಕ್ಕಿದ ಹಬ್ಬಗಳೆಲ್ಲ ಈ ಥರ ಮಾರ್ಲಮಿ ಹಬ್ಬ, ಉಪವಾಸದ ಹಬ್ಬ ಅಂತೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ನಾವು ಸಾಯಂಕಾಲ ಎಡೆ ಇಡ್ತೀರಿ. ಇವಾಗ ನನ್ನ ತಂಗಿ ಕೂಡ ಪೂಜೆ ಮಾಡ್ತಾಯಿದ್ಲು, ಎಲ್ಲರದು ಪೂಜೆ ಆಗಿತ್ತು. ಇವಾಗ ಅವಳು ಕೂಡ ಪೂಜೆನ ಮಾಡ್ತಾಯಿದ್ಲು. ಇವಾಗ ನೋಡಿ ಈ ಥರ ನಾವು ಎಡೆ ಇಡ್ತೀರಿ, ನೀವು ಇಡ್ತೀರಾ ಈ ಥರ ಎಡೆ ಅಂತ ಹೇಳಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ಹೇಳಿ. ನಮ್ಮ ಮನೇಲಿ ಈ ಥರ ಸೆಲೆಬ್ರೇಟ್ ಮಾಡಿದ್ರಿ ನಾವು. ಹಾಗೆ ನಮ್ಮ ಹಸ್ಬೆಂಡು ಕೂಡ ಧೂಪ ಎಲ್ಲ ಹಾಕಿ ಮುಗೀತು. ಸ್ವಲ್ಪ ಹೊತ್ತು ಈಚೆ ಕೂತ್ಕೊಳ್ಳೋಣ ಅಂತ ಹೇಳಿ ಲಾಕ್ ಮಾಡ್ಕೊಂಡು ಹೋದ್ವಿ. ಒಂದು ಟೆನ್ ಮಿನಿಟ್ಸ್ ನನ್ನ ಫೇಸ್ ನೋಡ್ಬೋದು, ಏನಪ್ಪ ಇಷ್ಟು ಡಲ್ಲಾಗಿದೆ ಅಂತ ಅಂದ್ಕೊತಾ ಇದ್ದೀರಾ. ಫುಲ್ಲು ನೀರು ಆಟೋಮೆಟಿಕ್ ಬರ್ತಾನೆ ಇತ್ತು ನನಗೆ. ಏಕೆಂದರೆ ನನ್ನ ಹಲ್ಲು ಪೈನ್ ಆಗ್ತಾಯಿತ್ತು, ಸಖತ್ ಪೈನ್ ಆಗ್ತಾಯಿತ್ತು ಅಂದರೆ ಅಷ್ಟಿಷ್ಟಲ್ಲ ನನಗೆ, ಏನೋ ಗೊತ್ತಿಲ್ಲ ಇವತ್ತಿನ ದಿವಸ. ಅದರಿಂದಲೇ ನನ್ನ ಮೂಡ್ ಫುಲ್ಲು ಅಪ್ಸೆಟ್ ಆಗಿಬಿಟ್ಟಿತ್ತು. ನಾನು ಯಾರಿಗೂ ಹೇಳ್ಕೊಂಡೇ ಇಲ್ಲ. ಹಾಗೂ ಕೆಲಸ ಮಾಡ್ತಾ ಹಾಗೂ ಕೆಲಸ ಹಾಗೆ ಮಾಡಿದೆ, ಯಾರಿಗೂ ಹೇಳ್ದಿರನೇ. ಇವಾಗೆಲ್ಲ ಟೆನ್ ಮಿನಿಟ್ಸ್ ಸ್ವಲ್ಪ ಈಚೆ ಕೂತ್ಕೊಂಡು ಇವಾಗ ಒಳಗಡೆ ಹೋಗಿ ಫಸ್ಟು ಬೇವು ಬೆಲ್ಲ ತಿಂತಾಯಿದ್ದೀರಿ. ಎಲ್ಲರ ಲೈಫಲ್ಲೂ ಸ್ವೀಟೇ ಜಾಸ್ತಿ ಇರಲಿ, ಕಹಿ ಸ್ವಲ್ಪ ಕಡಿಮೆ ಇರಲಿ, ಎರಡೂ ಸಮನಾಗಿದ್ರೇ ಚೆಂದ ಅಲ್ವಾ. ಹಾಗೆ ನನ್ನ ಹಸ್ಬೆಂಡು ಕೊಡ್ತಾಯಿದ್ರು, ಇನ್ನೂ ಸ್ವಲ್ಪ ಇದೆ ತಗೋ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಬೇಡ ಅಂತ ಹೇಳ್ತಾಯಿದ್ರು. ಇವಾಗೆಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡಿದ್ರು. ನಾನು ಆಮೇಲೆ ತಿನ್ನೋಣ ಅಂತೇಳಿ ನಾನು ಮತ್ತೆ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟರು.
ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವಾಗ ನಮಗೆ ನ್ಯೂ ಇಯರ್ ಅಲ್ವಾ, ಹಾಗೆ ಹೊಸ ವರ್ಷದ ಶುಭಾಶಯಗಳು. ಹಾಗೆ ನೀವೆಲ್ಲ ಹೇಗೆ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳಿ ಇವಾಗ ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆಗ ಅಲ್ಲಿ ಅಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮಗೆ ತಲುಪುತ್ತೆ. ಅದರಿಂದ ಫಸ್ಟ್ ನೀವೇ ಕೂಡ ವಿಡಿಯೋನ ನೋಡ್ಬೋದು. ಬಟ್ಟೆ ಎತ್ಕೊಳ್ಳೋಣ ಅಂತ ಮಾಡಿ ಮೇಲೆ ಬಂದಿದ್ದೀನಿ, ಹಾಗೆ ಇಂಟ್ರೋ ಮಾಡೋಣ ಅಂತ ಹೇಳಿ ಹಾಗೆ ಇಂಟ್ರೋ ಕೂಡ ಮಾಡಿದೆ. ನೀವು ನೋಡಿರ್ತೀರ ಆಗಲೇ. ನೋಡಿ ಅಲ್ಲಿ ಬಟ್ಟೆ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಬಟ್ಟೆಗಳೆಲ್ಲ ಒಳ್ಳೆ ಒಣಗ್ಬಿಟ್ಟಿತ್ತು. ಸ್ವಲ್ಪ ಬೆಳಗ್ಗೆ ಒಗ್ದಾಕಿದ್ದೆ, ಎಲ್ಲನೂ ಅಲ್ಲಿ ಇಟ್ಟಿದ್ದೀನಿ, ಮರ್ಚ್ಬೇಕು ತೊಗೊಂಡೋಗಿ ಅಂತ ಹೇಳಿ. ಯುಗಾದಿ ಹಬ್ಬದಲ್ಲಿ ಮಾತ್ರ ಮಧ್ಯಾಹ್ನನೇ ಎಡೆ ಇಟ್ಬಿಡ್ತೀರ, ನಾನು ಹನ್ನೆರಡುವರೆ ಅಷ್ಟೊತ್ತಿಗೆಲ್ಲ, ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಎಡೆ ಇಡ್ತೀರ, ಅದೆಲ್ಲ ನೋಡ್ಕೊಂಡು ಬಂದಿರ್ತೀರ ನೀವು. ಹಾಗೆ ತುಂಬ ಕರೆಂಟ್ ಬೇರೆ ಹೊಟ್ಟೋಗ್ಬಿಟ್ಟಿತ್ತು, ಎಲ್ಲ ಕಂಪ್ಲೀಟ್ ಮುಗೀತು, ಎಲ್ಲರದು ಊಟ ಆಯಿತು. ಇವಾಗ ಪಾತ್ರೆ ವಾಶ್ ಮಾಡಬೇಕು. ಹಾಗೆ ನಮ್ಮ ಅತ್ತೆ ಸ್ವಲ್ಪ ಒಬ್ಬಟ್ಟು ತಟ್ತಾ ಇದ್ದಾರೆ ಅಂತ ಹೇಳಿ ಬಟ್ಟೆ ಎತ್ಕೊಳ್ಳೋಣ ಅಂತ ಹೇಳಿ ಮಾಡಿ ಮೇಲೆ ಬಂದೆ. ಕರೆಂಟ್ ಹೋಗ್ಬಿಟ್ಟಿತ್ತು ಅಂತ ಹೇಳಿ ಆದರೂ ಸ್ವೆಟ್ಟಿಂಗ್ ಆಗ್ತಾಯಿದೆ. ನಾನು ತುಂಬ ಸ್ವೆಟ್ ಆಗ್ತೀನಿ, ಎಷ್ಟು ಬಿಸಿಲು ನೋಡಿ, ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ ಮಾಡಿ ಮೇಲೆ. ಆದರೂ ಇಲ್ಲಿ ಹಳ್ಳಿ ಮ ಇದು ತೆಂಗಿನ ಮರ, ಸಾರಿ ಹಳ್ಳಿ ಮರ ಅಂತ ಇನ್ನು ತೆಂಗಿನ ಮರ ಇತ್ತಲ್ವ, ಗಾಳಿ ಬರ್ತಾಯಿತ್ತು ಅಂತ ಹೇಳಿ ಹಾಗೆ ತಣ್ಣಗೆ ಕುತ್ ಕುತ್ಕೊಂಡಿದ್ದೆ. ಹಾಗೆ ವೀಡಿಯೋ ಮಾಡೋಣ ಅಂತ ಹೇಳಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಡೇ ಹೇಗಿತ್ತು ಅಂತ ಹೇಳಿ ಪುಟಾಣಿ ಬ್ಲಾಗ್ ಆಗಿರುತ್ತೆ, ತುಂಬ ಬ್ಲಾಗ್ ಮಾಡೋಕ್ಕೂ ಆಗಿಲ್ಲ ನನಗೆ. ಅಂದರೆ ನನ್ನ ತಂಗಿ ಹೇಗೆ ಕಾಣಿಸ್ತಾ ಇದ್ಲು ಅಂತ ಕೇಳಿ, ನನ್ನ ತಂಗಿ ಸ್ಯಾರಿ ಹಾಕ್ಕೊಂಡಿದ್ಲಲ್ಲ, ನೋಡ್ಕೊ ಬಂದ್ರಲ್ವ ಹೇಗೆ ಕಾಣಿಸ್ತಾ ಇದ್ಲು, ಕ್ಯೂಟಾಗಿ ಕಾಣಿಸ್ತಾ ಇದ್ಲು, ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಾನು ಸ್ಯಾರಿ ಎಲ್ಲ ವೇರ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಕೆಲಸ ಮಾಡ್ತಾ ಇರ್ತೀನಲ್ವ, ನನಗೆ ಕಂಫರ್ಟಬಲ್ ಇರಲ್ಲ ಅಂತ ಹೇಳಿ ಸ್ಯಾರಿ ಏನೂ ವೇರ್ ಮಾಡಿಲ್ಲ ನಾನು. ಹಾಗೆ ನಾರ್ಮಲಾಗೆ ಡ್ರೆಸ್ ಹಾಕ್ಕೊಂಡಿದ್ದೆ ಸುಮ್ಮನೆ ಹಿಂಗೆ ನಾರ್ಮಲಾಗಿ ಮನೆ ಹತ್ರ ಹೇಗಿರ್ತೀನಿ ಅದೇ ರೀತಿನೇ ಇದ್ದೀನಿ ನಾನು. ಏನೂ ರೆಡಿ ಎಲ್ಲ ಆಗಿಲ್ಲ ನಾನು. ನನಗೆ ಯಾಕೋ ಇಲ್ಲಿ ಪೇನ್ ಬರ್ತೈತೆ, ಏನಕ್ಕೆ ಅಂತೇಳಿ ಡಲ್ಲಾಗಿರ್ಬೋದು ನನ್ನ ಇಡೀ ಬ್ಲಾಗು, ಯಾಕಂದರೆ ನನಗಿಲ್ಲಿ ಪೇನ್ ಬರ್ತಿದೆ, ಯಾಕಂತ ಗೊತ್ತಿಲ್ಲ. ಅಲ್ಲಿ ಬೆಳೀತಿದೆ, ಇನ್ನೂ ಅದು ಎಷ್ಟು ವರ್ಷ ಬೆಳೆಯುತ್ತೋ ಗೊತ್ತಿಲ್ಲ. Twenty four twenty three years ಆದ್ರೂ ಬೆಳೀತಾನೇ ಇದೆ. ಅದಕ್ಕೇ ಸ್ವಲ್ಪ ಲವಂಗ ಇಟ್ಕೊಂಡಿದ್ದೆ, ಸ್ವಲ್ಪ ಕಡಿಮೆ ಆಗಿದೆ. ಒಬ್ಬಟ್ಟು ಕೂಡ ನಾನು ಒಂದೇ ಒಂದು ಕೂಡ ಟೇಸ್ಟ್ ಕೂಡ ಮಾಡಿಲ್ಲ, ನನಗೆ ಅಷ್ಟು ಪೇನ್ ಆಗ್ತಿತ್ತು ಅಂತ ಹೇಳಿ. ಇವಾಗ ಹೋಗಿ ಬಟ್ಟೆ ಮರ್ಚೋಣ, ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಸೀನರಿ ಎಷ್ಟು ಸಕ್ಕತ್ತಾಗಿದೆ, ನವಿಲುಗಳೆಲ್ಲ ಸೌಂಡ್ ಮಾಡ್ತಾ ಇದೆ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನಿಲ್ಲಿ. ಬಂದರೆ ಸ್ವಲ್ಪ ಹೊತ್ತು ನಿಂತ್ಕೊತೀನಿ, ಇಲ್ಲ ಮಾಡಿ ಮೇಲೆ ಬರಲ್ಲ ನಾನು.
ನಾನು ಮಾಡಿ ಮೇಲೆ ಬಂದರೆ ಇದೇ ರೀತಿ ಸ್ವಲ್ಪ ಹೊತ್ತು ಓಡಾಡ್ತಾ ಇರ್ತೀನಿ. ಒಂದು ಐದು ನಿಮಿಷ ಆದರೂ ಬಟ್ಟೆ ಎತ್ಕೊಂಡ್ಬಿಟ್ಟು ಸೈಡಿಗೆ ಇಟ್ಬಿಟ್ಟು, ಇಲ್ಲ ಒಂದೊಂದು ಟೈಮು ಬಟ್ಟೆ ಎಲ್ಲ ಇಲ್ಲೇ ಫೋಲ್ಡ್ ಮಾಡ್ಕೊಂಡು ಎತ್ಕೊಂಡು ಹೊರ್ಟೋಗ್ಬಿಡ್ತೀನಿ. ಒಂದೊಂದು ಟೈಮ್ ಕೆಳಗಡೆ ಹೋಗಿ ಫೋಲ್ಡ್ ಮಾಡ್ಕೊತೀನಿ. ಹಾಗೆ ಓಡಾಡ್ಕೊಂಡು ನಿಂತ್ಕೊಂಡಿದ್ದೆ. ಸ್ವಲ್ಪ ಸೆಕೆ ಆಗ್ತಾಯಿತ್ತು ಅಂತ ಹೇಳಿ, ಆದರೂ ಬಿಸಿಲು ಇಲ್ಲೂ ಸೆಕೆ ಆಗ್ತಾಯಿತ್ತು. ಸರಿ ಈ ಕಡೆ ನೆರಳು ಇತ್ತಲ್ವ ಅಂತ ಹೇಳಿ ಈ ಕಡೆ ಬಂದು ನಿಂತ್ಕೊಂಡಿದ್ದೆ. ಈ ಗರಿಗಳು ನೋಡಿ ನಮ್ಮ ಮನೆ ಮಾಡಿ ಮೇಲೆ ಬಂದ್ಬಿಟ್ಟಿದೆ. ಅನ್ಕೊತಾ ಇದ್ದೆ ಇದರಿಂದ ಹುಳಗಳು ಬರುತ್ತೆ, ಅದನ್ನು ತೆಗಿಸ್ಬೇಕು ಅಂತ ಹೇಳಿ, ಹಾಗೆ ಅದನ್ನು ಕಡಿಸ್ಬೇಕು ಅಂತ ಹೇಳಿ ನೋಡೋಣ, ಅದನ್ನು ಸ್ವಲ್ಪ ಕಟ್ ಮಾಡಿಸ್ಬೇಕು ಅಂತ ಹೇಳಿ. ಹಾಗೆ ಇಲ್ಲಿ ಸ್ವಲ್ಪ ಹೂರ್ಣ ಹಸಿಟ್ಟೆಲ್ಲ ಹಂಗೆ ಮಿಕ್ಕಿದ್ದೆಲ್ಲ ಬಾಕ್ಸ್ಗೆ ಹಾಕಿ ಎಲ್ಲ ಪಾತ್ರೆ ನೋಡಿ ಎಷ್ಟು ಮೆಸ್ಸಿಯಾಗಿದೆ ಅಡುಗೆ ಮನೆ. ಅಲ್ಲಿ ಹಬ್ಬಗಳು ಬಂದರೆ ಹೆಂಗೆ ಮೆಸ್ಸಿಯಾಗಿರುತ್ತಲ್ವ ನೋಡಿ. ನಾನಂತೂ ಫುಲ್ಲು ಸ್ವೆಟ್ ಆಗಿಬಿಟ್ಟಿದೆ ನಾನಂತೂ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ. ಇವಾಗ ನೋಡಿ ಟಕ್ ಅಂತ ಎಷ್ಟು ಕ್ಲೀನಾಗಿ ಮಾಡಿಬಿಟ್ಟಿದ್ದೀನಿ ಅಡುಗೆ ಮನೆ. ನನ್ನ ಪಾತ್ರೆ ಎಲ್ಲ ಒರೆಸಿ ಕ್ಲೀನಾಗಿ ಇಟ್ಟುಬಿಟ್ಟಿದ್ದೆ ನಾನು. ಇಲ್ಲಿ ಫಿಲ್ಟರ್ ಕೂಡ ನೀರು ಖಾಲಿಯಾಗಿತ್ತು ಅಂತ ಹೇಳಿ ಆನ್ ಮಾಡಿದೆ. ಇವಾಗ ಸ್ವಲ್ಪ ಈಚೆ ಕಡೆ ವಾಕಿಂಗ್ ಮಾಡೋಣ ಅಂತ ಹೇಳಿ ಹೋದ್ರಿ.
ಕಮ್ ಬ್ಯಾಕ್. ಇವಾಗ ಹಾಗೆ ವಾಕಿಂಗ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಏಕೋ ಲೇಟಾಗಿ ಊಟ ಮಾಡಿದ್ನಲ್ಲ, ಹೊಟ್ಟೆ ತುಂಬ್ದಂಗಿದೆ. ಅದಕ್ಕೆ ಯಾವಾಗ ನಾನು ವಾಕಿಂಗ್ ಏನು ಬರಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ದೂರ ಹಂಗೆ ನಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ನಾನು ನಮ್ಮ ಅತ್ತೆ ಇಬ್ಬರೂ ಕೂಡ ವಾಕಿಂಗ್ ಬಂದಿದ್ವಿ. ಇಲ್ಲಿ ಅಂಗಡೀಲಿ ಒಂದು ಜ್ಯೂಸ್ ತೊಗೋಬೇಕಿತ್ತು, ಸ್ಪ್ರೈಟ್ ಜ್ಯೂಸು. ಅದಕ್ಕೆ ಸ್ಪ್ರೈಟ್ ಜ್ಯೂಸ್ ತೊಗೊಳೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಸಿಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ.
ಅಷ್ಟೇ. ಹಾಗೆ ಮನೆಗೆ ಕೂಡ ಬಂದೆ. ಮನೆಗೆ ಬಂದಮೇಲೆ ಸ್ವಲ್ಪ ಒಬ್ಬಟ್ಟು ಹಾಕಿ ಹಾಲು ಹಾಕ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು ರಾತ್ರಿ. ಅದನ್ನು ತಿಂದ್ಬಿಟ್ಟು ಇವತ್ತಿನ ಡೇ ಎಂಡ್ ಮಾಡಿದೆ. ಇವತ್ತಿನ ಡೇ ಏನಾದರೂ ಸ್ವಲ್ಪನಾದರೂ ಯುಗಾದಿ ಹಬ್ಬದ ಬ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ.